ನಮ್ಮ ಅಶ್ರಫ್ ಬಾಯಿರವರು ಆಗಮಿಸಿದ್ದಾರೆ. ಇವರು ನಮ್ಮ ನಜ್ಜಾಕ, ತಾಜುಲ್ ಉಲಮಾ ಭವನ ಆಡಳಿತ ಸಮಿತಿಯ ಅಧ್ಯಕ್ಷರು ಕೂಡ ಹೌದು, SYS Belapu ಶಾಖೆಯ ಉಪಾಧ್ಯಕ್ಷರು ಕೂಡ ಹೌದು. ಅದೇ ರೀತಿ ಇವರು ನಮ್ಮ ಅಬ್ಬಸಾಕ, ಫೇಮಸ್ ಅಡುಗೆಯವರು, ಕುಕ್ಕು ಅಬ್ಬಸಾಕ ತೆಲ್ಲಿಂಜ ನೋಕರ್ಲೆ. ಅದೇ ರೀತಿ ನೋಡಿ, ಇವರು ನಮ್ಮ ಮೋನಾಕ, ಒಂದು SYS ಸಂಘಟನೆಯ ನಿಷ್ಠಾವಂತ ಕಾರ್ಯಕರ್ತ, ಅದೇ ರೀತಿ ಅದರ ನಾಯಕತ್ವ ಕೂಡ ವಹಿಸ್ತಿದ್ದಾರೆ ಮೋನಾಕ. ಹಾಯ್, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತು ನಾನು ನಮ್ಮೂರಿನಲ್ಲಿ ನಡೆಯುವ KMJ SYS SSF ಇದರ ಅಧೀನದಲ್ಲಿ ತಾಜುಲ್ ಉಲಮಾ ಭವನದಲ್ಲಿ ನಡೆಯುವ ಬೃಹತ್ ಮೌಲೂದ್ ಮಜ್ಲಿಸ್ನ ಪೂರ್ವಭಾವಿ ತಯಾರಿ ಬಗ್ಗೆ, ಅದೇ ರೀತಿ Moulid majlees ಬಗ್ಗೆ ಸಂಪೂರ್ಣವಾಗಿ ನಿಮಗೆ ತೋರಿಸ್ತೇನೆ, ಬನ್ನಿ.
ಸ್ನೇಹಿತರೆ, ಪ್ರತಿ ವರ್ಷವೂ ಕೂಡ ನಮ್ಮ ತಾಜುಲ್ ಉಲಮಾ ಭವನದಲ್ಲಿ Moulid majlees ಬಹಳ ವಿಜೃಂಭಣೆಯಿಂದ ಜರುಗುತ್ತದೆ. ಊರಿನವರು ಹಾಗೂ SSF SYS Karnataka Muslim ಜಮಾತ್ನ ಸದಸ್ಯರುಗಳು ಭಾಗವಹಿಸಿ ನಡೆಯುವ ಈ ಸಂಭ್ರಮದ ಪೂರ್ವಭಾವಿ ತಯಾರಿಯ ವಿಡಿಯೋ. ಬಹುತೇಕವಾಗಿ ಪೂರ್ವಭಾವಿ ತಯಾರಿ ಅಂದರೆ ಒಂದು ಊಟದ ವ್ಯವಸ್ಥೆ, ಅಂದರೆ ಮೌಲೂದ್ ಮಜ್ಲಿಸಿಗೆ ಬರುವವರಿಗೆ ತಬರ್ರುಕ್ ಅಥವಾ ಸೀರಣಿ ಅಂತ ಹೇಳ್ತೇವೆ, ಒಂದು ಅನ್ನದಾನದ ವ್ಯವಸ್ಥೆ ಮಾಡುತ್ತೇವೆ. ಅದರ ವಿಡಿಯೋವನ್ನು ಕೂಡ ನೀವೀಗ ನೋಡ್ತಾ ಇರಬಹುದು. ಬೆಳಿಗ್ಗೆಯಿಂದಲೇ ಸ್ವಲ್ಪ ಜನ ಬಂದಿದ್ದರು. ಅಂದರೆ ಜಾಸ್ತಿ ಜನ ಇದ್ದರೂ ಕೂಡ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ, ಅಂದರೆ ಕೆಲಸ ಆಗುವುದಿಲ್ಲ. ಅದಕ್ಕೆ ಒಂದು ಲಿಮಿಟ್ಟಿನ ಜನ ಬಂದು ನಾವೇ ಅಡುಗೆಯದ್ದು ಮತ್ತು ಅದರ ಕ್ಲೀನಿಂಗ್ಸ್ ಎಲ್ಲವನ್ನು ಮಾಡ್ತಾ ಇದ್ದೇವೆ. ನೋಡಿ, ಇಲ್ಲಿ ಈಗಾಗಲೇ ಅಡುಗೆ ಮಾಡಲಿಕ್ಕೆಲ್ಲ ತಯಾರಾಗ್ತಾ ಇದೆ. ಅದೇ ರೀತಿ ಆ ಕಡೆ ಕೆಲವೊಂದು ವಿಷಯಗಳ ಬಗ್ಗೆ ಗಂಭೀರವಾಗಿ ಚರ್ಚೆ ಕೂಡ ನಡೆಯುತ್ತಾ ಇದೆ. ಒಂದು ಕಡೆ ಅಡುಗೆಯ ಈ ಬೆಂಕಿ ಮಾಡುವುದು, ಅಂದರೆ ಅದಕ್ಕೆ ಕಟ್ಟಿಗೆ ಎಲ್ಲ ಈ ಮಳೆಗಾಲದಲ್ಲಿ ಸ್ವಲ್ಪ ಒದ್ದೆ ಇರ್ತದೆ, ಮಳೆ ಬರುವ ಸೂಚನೆ ಇತ್ತು. ಆ ಕಾರಣ ಸ್ವಲ್ಪ ಒಂಥರ ಸ್ವಲ್ಪ ಒಂದು ಭಯ ಕೂಡ ಇತ್ತು. ಮಳೆ ಬಂದರೆ ಎಲ್ಲ ಕೆಲಸ ಎಲ್ಲ ಸ್ವಲ್ಪ ಹಾಳಾಗುವ ಸಂಭವವೂ ಕೂಡ ಇತ್ತು. ಆದರೂ ಕೂಡ ಪುಣ್ಯಕ್ಕೆ ಈ ಮಳೆ ನಮ್ಮ ಅಡುಗೆ ಆಗುವವರೆಗೂ ಮಳೆ ಬಂದಿಲ್ಲ. ಆ ಬಳಿಕ ಸ್ವಲ್ಪ ಜೋರಾಗಿ ಬಂತು. ಈಗಾಗಲೇ ನೋಡಿ, ನೀರುಳ್ಳಿ ಎಲ್ಲ ಫ್ರೈ ಮಾಡ್ತಾ ಇದ್ದಾರೆ, ನೀವು ನೋಡ್ತಾ ಇರಬಹುದು. ಬಹುತೇಕ ಕುಕ್ಕಿಂಗ್ ಅಂದರೆ ಎಲ್ರಿಗೂ ಕೂಡ ಗೊತ್ತಿರುವಂಥದ್ದೇ ಈಗ, ಆದರೂ ಕೂಡ ಮತ್ತೆ ಮತ್ತೆ ತೋರಿಸ್ತಾ ಇದ್ದೇನೆ. ನೋಡಿ, ಇವರು ನಮ್ಮ ಅಡಿಗೆ, ನಮ್ಮ ಸಂಘಟನೆಯ ಎಲ್ಲ ಕಾರ್ಯಕ್ರಮಗಳಿಗೂ ಅಡಿಗೆ ಮಾಡುವುದು ಇವರೇ.
SYS, KMJ, SSF ಎಲ್ಲ ಸೇರಿ ಜಂಟಿ ಆಶ್ರಯದಲ್ಲಿ ನಡೆಸುತ್ತಿರುವಂತಹ ಇಂದಿನ ಮೀಲಾದ್ ಕಾರ್ಯಕ್ರಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜನ್ಮದಿನದ ಅನುಬಂಧವಾಗಿ ನಡೆಸುತ್ತಿರುವಂತಹ ಈ ಕಾರ್ಯಕ್ರಮ ಬೆಳಪೂರಲ್ಲಿ ವಿಜೃಂಭಣೆಯಿಂದ ನಡೆಯಲಿಕ್ಕಿದೆ. ಅದಕ್ಕೆ ಬೇಕಾಗಿ ಎಲ್ಲ ರೀತಿಯ ತನುಮನ ಧನದಿಂದ ಸಹಕರಿಸಿದ ಎಲ್ಲ ಸಹೃದಯ ದಾನಿಗಳಿಗೆ ಕೃತಜ್ಞತೆಯನ್ನು ಅರ್ಪಿಸುತ್ತಾ.
ಅದೇ ರೀತಿ ಕಾರ್ಯಕ್ರಮದ ಅಡುಗೆಯ ವ್ಯವಸ್ಥೆಯಲ್ಲಿ ನಮ್ಮ ಚಿಕನ್ ಕರಿ ರೆಡಿ ಆಗ್ತಾ ಉಂಟು. ಅದೇ ರೀತಿ ಇಲ್ಲೆಲ್ಲ ತುಂಬ ಜನ ಇದ್ದರೆ ಕೂಡ ಸ್ವಲ್ಪ ಬೋರ್ ಆಗೋದಿಲ್ಲ ಯಾರಿಗೂ ಕೂಡ ಅಡುಗೆ ಮಾಡುವಾಗ. ಹಾಗೆ ಎಲ್ಲರೂ ಮಾತಾಡ್ತಾ ತಮಾಷೆ ಮಾಡ್ತಾ ಖುಷಿಯಾಗಿಯೇ ಇದ್ದರು. ನೋಡಿ, ಇಲ್ಲಿ Chicken masala ರೆಡಿ ಆಯಿತು ನೋಡಿ. ಈಗ ಇದು ರೆಡಿಯಾದ Chicken masala. ಅದೇ ರೀತಿ ಇನ್ನು Ghee rice ಕೂಡ ಮಾಡಲಿಕ್ಕಿದೆ, ಅದರದ್ದು ಕೂಡ ವೀಡಿಯೋಸ್ ತೋರಿಸ್ತೇನೆ ನಿಮಗೆ. ಈಗ Chicken masala ಆಲ್ರೆಡಿ ರೆಡಿ ಆಯಿತು ನೋಡಿ. ಇಲ್ಲಿ ಕೆಳಗೆ ಆ ಒಲೆಯಿಂದ ಕೆಳಗೆ ತಂದು ಇಟ್ಟಿದ್ದೇವೆ ಚಿಕನ್ ಮಸಾಲವನ್ನು. ಬಹಳಷ್ಟು ಟೇಸ್ಟಾಗಿತ್ತು ಇದು. ಈಗ ಗೀ ರೈಸ್ಗೆ ರೆಡಿ ಮಾಡ್ತಾ ಇದ್ದಾರೆ. ಇನ್ನು Ghee rice ಮಾಡಲಿಕ್ಕೆ ಸ್ಟಾರ್ಟ್ ಮಾಡಲಾಗ್ತದೆ. Ghee rice ಬಹಳ ಹೊತ್ತಾಗೋದಿಲ್ಲ, ಒಂದು ಅರ್ಧ ಒಂದು ಗಂಟೆಯೊಳಗೆ ಎಲ್ಲ ಅಡುಗೆ ಕೆಲಸ ಸಂಪೂರ್ಣವಾಗಿ ಫಿನಿಶ್ ಆಗ್ತದೆ ನೋಡಿ. ಈಗ ಅದಕ್ಕೆ ತುಪ್ಪ ಎಲ್ಲ ಹಾಕಿ ನೀರುಳ್ಳಿ ಫ್ರೈ ಮಾಡಿ ಆ ಬಳಿಕ ನೀರು ಹಾಕಿ ಮತ್ತು ಜಾಸ್ತಿ ಹೇಳಬೇಕಂತ ಇಲ್ಲಲ್ಲ, ಎಲ್ರಿಗೂ ಕೂಡ ಗೊತ್ತಿರುವುದೇ, ಅದನ್ನು ಜಾಸ್ತಿಯಾಗಿ ಹೇಳಬೇಕಂತೇನಿಲ್ಲ. ನೋಡಿ, ಬಹಳ ಸಲೀಸಾಗಿ, ಏನು ಅಷ್ಟು ಅಡುಗೆಯಲ್ಲಿ ಎಕ್ಸ್ಪೀರಿಯನ್ಸ್ ಇರುವ ಕಾರಣ ನಾವೆಲ್ಲ ಹೋದರೆ ಸ್ವಲ್ಪ ಕೈ ಕಾಲು ಕಟ್ತದೆ. ನಮ್ಮ ರಶೀದ್ ಬಾಯಿ ಅವರು ಕೂಡ ಬಂದಿದ್ದಾರೆ ನೋಡಿ, SYS ಸದಸ್ಯರು ಕೂಡ ಇವರು. ಇವರು ಕೂಡ ನಮ್ಮ ಈ ಇಲ್ಲಿಗೆ ಕೆಲಸ ನಡೆಯುವಲ್ಲಿಗೆ ಬಂದು ಸ್ವಲ್ಪ ಸಹಾಯ ಮಾಡಿ ಮತ್ತೆ ಮೌಲೂದ್ ಮಜ್ಲಿಸ್ಗೆ ಬಂದು ಸೇರ್ತಾರೆ. ನೋಡಿ, ಈಗಾಗಲೇ ತುಪ್ಪ ಹಾಕಿದ್ದೇವೆ, ಮತ್ತು ಸ್ವಲ್ಪ ಎಣ್ಣೆ ಕೂಡ ಹಾಕಲಿಕ್ಕೆ ಉಂಟು. ತುಪ್ಪ.
ಇವರು ನಮ್ಮ ಅಕ್ರಮ್ ಬೆಲಪು. ಆ್ಯಕ್ಚುಲಿ ಇವರು ಸ್ವಾದ್ ಎಂಬ ಒಂದು ಕ್ಯಾಟ್ರಿಂಗ್ ನಡೆಸ್ತಾ ಇದ್ದಾರೆ. ಈ ಕ್ಯಾಟ್ರಿಂಗ್ ಅಂದರೆ ವೆಜ್, ನಾನ್ ವೆಜ್ ಎಲ್ಲ ಐಟಮ್ ಇದೆ. ಬಹಳಷ್ಟು ಸ್ವಾದಿಷ್ಟಕರವಾದ, ಹೆಸರಿನ ಹಾಗೆ ಸ್ವಾದ, ಬಹಳಷ್ಟು ಸ್ವಾದ ಇದೆ ಇವರ ಕ್ಯಾಟ್ರಿಂಗ್. ಯಾರಾದರೂ ಇವರ ಕ್ಯಾಟ್ರಿಂಗ್ ಅಂದರೆ ಎಲ್ಲ ರೀತಿಯ ನಾನ್ ವೆಜ್ ಎಲ್ಲ ಐಟಮ್ಸ್ ಕೂಡ ಇವರು ಮಾಡ್ತಾರೆ. ಅದೇ ರೀತಿ ಬೇಕಾದ ಅರೇಬಿಯನ್ ಐಟಮ್ಸ್ ಮತ್ತು ತುರ್ಕಿ ಐಟಮ್ಸ್ ಮತ್ತು ಚೈನೀಸ್, ವಾಪಸ್ foreign, Indian, north Indian, south Indian ಎಲ್ಲ ಐಟಮ್ಸ್ ಕೂಡ ಮಾಡ್ತಾರೆ. ಇವರದ್ದು ಕಾಂಟ್ಯಾಕ್ಟ್ ನಂಬರ್ ಕೂಡ ನನ್ನ ಇಲ್ಲಿ ವಿಡಿಯೋದಲ್ಲಿ ಹಾಕ್ತೇನೆ, ನೀವು ಬೇಕಾದರೆ ಸಂಪರ್ಕಿಸಿ. ಕ್ಯಾಟ್ರಿಂಗ್ ಬಹಳಷ್ಟು ಎಲ್ಲ ಕಡೆ ಬಹಳಷ್ಟು ಒಂದು ಎಲ್ಲರೂ ಹೊಗಳುವಂತಹ ಒಂದು ಕ್ಯಾಟ್ರಿಂಗ್. ದಯವಿಟ್ಟು ನನ್ನ ಈ ವಿಡಿಯೋದಲ್ಲಿ ಕೆಳಗೆ ಕಾಂಟ್ಯಾಕ್ಟ್ ನಂಬರ್ ಇದೆ, ಯಾರಿಗಾದರೂ ಕ್ಯಾಟ್ರಿಂಗ್ ಬೇಕಾದರೆ ಸಂಪರ್ಕಿಸಿ.
ಇದು ಲಾವಣಿ ಕರೆಕ್ಟ್ ಕಾವನು ಎದಕ್ಕೆ ನೀನು ತಂದಿಡಿ
ಇವರು ನಮ್ಮ ನಜ್ಜಾಕ, ತಾಜುಲ್ ಉಲಮಾ ಭವನ ಆಡಳಿತ ಸಮಿತಿಯ ಅಧ್ಯಕ್ಷರು ಕೂಡ ಹೌದು, SYS Belapu ಶಾಖೆಯ ಉಪಾಧ್ಯಕ್ಷರು ಕೂಡ ಹೌದು. ಇವರು ಕೂಡ ಇಂದು ಬೆಳಿಗ್ಗೆಯಿಂದಲೇ ಇಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಈ ಮೌಲಿದ್ ಮಜ್ಲಿಸಿನ ಪೂರ್ವ ತಯಾರಿಯಾಗಿ ಅದಕ್ಕೆ ಬೇಕಾದ ಊಟದ ವ್ಯವಸ್ಥೆಗೆಲ್ಲ ಬಹಳಷ್ಟು ಕಷ್ಟಪಡ್ತಾ ಇದ್ದಾರೆ.
ಮೌಲಿದ್ ಮಜ್ಲಿಸಿನ ಒಂದು ಊಟದ ವ್ಯವಸ್ಥೆ ಮಾಡುವ ಒಂದು ಕೊನೆಯ ಹಂತನೇ ಹೇಳಬಹುದು. Ghee rice ಆಗ್ತಾ ಇದೆ, ಈಗಾಗಲೇ ಆಗ್ತಾ ಬಂತು Ghee rice. ಅದಕ್ಕೆ ಅಕ್ಕಿ ಎಲ್ಲ ಹಾಕಿ ಆಯಿತು, ಈಗಾಗಲೇ ಕುದಿ ಬರ್ತಾ ಉಂಟು, ನೀವು ನೋಡ್ತಾ ಇರಬಹುದು. ಅದೇ ರೀತಿ Ghee rice ಆದಮೇಲೆ ನಮ್ಮದೆಲ್ಲ ಮತ್ತೆ ಪ್ಯಾಕಿಂಗ್ ಮಾಡಲಿಕ್ಕೆ ಉಂಟು. ಊಟದ್ದು ಪ್ಯಾಕಿಂಗ್ ಮಾಡಿ ಅಲ್ಲೇ ಊಟ ಕೊಡುವುದಿಲ್ಲ, ಪ್ಯಾಕಿಂಗ್ ಮನೆ ಮನೆಗೆ ಕೊಡೋದಂದರೆ ಅಲ್ಲಿ ಬಂದ ಸದಸ್ಯರಿಗೆ ಪ್ಯಾಕಿಂಗ್ ಕೊಟ್ಟು ಬಿಡುವುದು. ನೋಡಿ, ಈಗಾಗಲೇ ನಮ್ಮ ಈ Chicken masala ದ್ದು ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ ಸಪ್ರೇಟಾಗಿ. ಅದೇ ರೀತಿ ಮತ್ತೆ Ghee rice ಸ್ವಲ್ಪ ದಮ್ಮಿಗೆ ಇಟ್ಟಿದ್ದಾರೆ. ದಮ್ಮು ಅದೆಲ್ಲ ಫಿನಿಶ್ ಆದಮೇಲೆ ಗೀ ರೈಸನ್ನು ಕೂಡ ಪ್ಯಾಕ್ ಮಾಡಲಿಕ್ಕೆ ಉಂಟು. ನೋಡಿ, ನಮ್ಮ ಅಬ್ಬಾಸ್ KM ರವರು ಕೂಡ ಬಂದಿದ್ದಾರೆ. ಇವರು ಕೂಡ SYS secretary ಕೂಡ ಆಗಿದ್ದರು, ಈಗ ಕಾರ್ಯಕರ್ತರಾಗಿದ್ದಾರೆ. ಅದೇ ರೀತಿ ನಮ್ಮ ಎಲ್ಲ ಸದಸ್ಯರು, ಅಂದರೆ ಇಲ್ಲಿ ಬೆಳಿಗ್ಗೆಯಿಂದ ಇಲ್ಲಿಯ ತನಕ ಇರುವ ಸದಸ್ಯರು ಇನ್ನೂ ಕೂಡ ಇಲ್ಲೇ ಇದ್ದಾರೆ. ಆ ಬಳಿಕ ಬೃಹತ್ ಮೌಲೂದ್ ಮಜ್ಲಿಸ್ನಲ್ಲಿ ನಮ್ಮ ಶಾಖೆಯ SSF, SYS ಮತ್ತು KMJಯ ಎಲ್ಲ ಸದಸ್ಯರು ಹಾಜರಿರ್ತಾರೆ. ಅದೇ ರೀತಿ ನೋಡಿ, ನಮ್ಮ ಮೊಹಮ್ಮದ್ ಮೋನೂರವರು ಕೂಡ ಇದ್ದಾರೆ. ಮತ್ತು ಅಬ್ಬಾಸ್, ರಶೀದ್, ಅಬ್ಬಾಸ್ ವಿನಯನಗರ, ಅದೇ ರೀತಿ ಅನೀಫು ಮತ್ತು ಅಕ್ರಮು ಎಲ್ಲರೂ ಕೂಡ ಇದ್ದಾರೆ. ಇನ್ನು ಕೂಡ ಸ್ವಲ್ಪ ಜನ ಬರಲಿಕ್ಕೆ ಬಾಕಿ ಉಂಟು. ಅವರದ್ದು ಯಾರನ್ನು ವೀಡಿಯೋದಲ್ಲಿ ತೋರಿಸಲಿಕ್ಕೆ ಆಗಲಿಲ್ಲ, ಅಂದರೆ ಅವರು ಬರುವ ಸಮಯದಲ್ಲಿ ನಾನು ವೀಡಿಯೋ ಮಾಡ್ತಾ ಇರಲಿಲ್ಲ. ಆ ಕಾರಣದಿಂದ ತುಂಬ ಜನರನ್ನು ವೀಡಿಯೋದಲ್ಲಿ ತೋರಿಸಲಿಲ್ಲ. ಆ ಬಳಿಕ ಮೌಲೂದ್ ಮಜ್ಲಿಸ್ನಲ್ಲಿ ಎಲ್ಲರ ವೀಡಿಯೋಸ್ ಕೂಡ ತೋರಿಸ್ತೇನೆ ಫ್ರೆಂಡ್ಸ್. ಅದೇ ರೀತಿ ಈಗಾಗಲೇ ಊಟದ ಕಟ್ಟನ್ನು ಕೂಡ ಮಾಡ್ತಾ ಇದ್ದಾರೆ, Ghee rice ಕೂಡ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ನೀವೀಗ ನೋಡ್ತಾ ಇರಬಹುದು, ಇದೀಗ Ghee rice ಪ್ಯಾಕ್ ಮಾಡ್ತಾ ಇದ್ದಾರೆ. ಒಳ್ಳೆಯ Ghee rice ನೋಡಿ. ಅದೇ ರೀತಿ Ghee rice ಪ್ಯಾಕ್ ಆದಮೇಲೆ ಮೌಲಿದ್ ಯಾವ ರೀತಿ ನಡೀತದೆ ಅಂತ ನಿಮಗೆ ತೋರಿಸ್ತೇನೆ.
اللهم صل على سيدنا محمد وعلى آل سيدنا محمد.
ಹಾಗೆಯೇ ನಮ್ಮ ತಾಜುಲ್ ಉಲಮಾ ಭವನದಲ್ಲಿ ಯಶಸ್ವಿಯಾಗಿ Moulid majlees ಕೂಡ ಜರುಗಿತು. ಅದೇ ರೀತಿ ಆ ಬಳಿಕ ನಮ್ಮ ಅಬ್ದುಲ್ ಮಜೀದ್ ಹನೀಫಿ ಉಸ್ತಾದ್ರವರು ಮಕ್ಕಳಿಗೋಸ್ಕರ, SSF ಮಕ್ಕಳಿಗೋಸ್ಕರ ಪ್ರತಿ ತಿಂಗಳಿಗೆ ನಡೆಯುವ ಸಜ್ಜನರ ಹಾದಿಯಲ್ಲಿ ಮುನ್ನಡೆಯೋಣ ಎಂಬ ತರಗತಿಯ ಮೂರನೆಯ ಕ್ಲಾಸನ್ನು ಎಲ್ಲ SSFನವರಿಗೆ ಮಾಡಿದರು. ಅದೇ ರೀತಿ ಪಾನೀಯದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಮತ್ತು ನಮ್ಮ ಎಲ್ಲ ಅತಿಥಿಗಳಾಗಿರಲಿ ಅಥವಾ ಸ್ಥಳೀಯ ಉಸ್ತಾದರುಗಳು ಎಲ್ಲರೂ ಕೂಡ ಈ ಮೌಲಿದ್ ಮಜ್ಲಿಸ್ನಲ್ಲಿ ಭಾಗವಹಿಸಿದ್ದರು. ಅದೇ ರೀತಿ ದುವಾ, ಮೌಲಿದ್, ಅದೇ ರೀತಿ ಉಪದೇಶ, ಇಂತಹ ಎಲ್ಲ ಕಾರ್ಯಕ್ರಮಗಳಿಂದ ತಾಜುಲ್ ಉಲಮಾ ಭವನದ ಆಡಳಿತ ಸಮಿತಿಯವರು, ಅದೇ ರೀತಿ SYS, KMJ ಎಲ್ಲ SSFನ ಎಲ್ಲ ಸದಸ್ಯರು ಕೂಡ ಒಂದು ಧನ್ಯತಾ ಭಾವದಿಂದ ಇದ್ದರು. ಅದೇ ರೀತಿ ಒಂದು ಉತ್ತಮವಾದ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಅಷ್ಟೇ ಜನರು ಕೂಡ ಇದ್ದರು. ನಮ್ಮೆಲ್ಲ ಸದಸ್ಯರು, ಊರಿನವರು ಹಾಗೂ ಜಮಾತ್ ಬಾಂಧವರು ಎಲ್ಲರೂ ಕೂಡ ಭಾಗವಹಿಸಿದ್ರು. ನಮ್ಮ ಸ್ಥಳೀಯ ಮಸೀದಿ ಖತೀಬರಾದ ಅಬ್ದುಲ್ ರಶೀದ್ ಸಖಾಫಿ ಉಸ್ತಾದ್ರವರು, ಅದೇ ರೀತಿ ಇತರ ಉಸ್ತಾದರುಗಳು, ಅಬ್ದುಲ್ ಮಜೀದ್ ಹನೀಫಿ, ಎಲ್ಲ ಉಸ್ತಾದರುಗಳ ಉತ್ಸಾಹದಿಂದ ಭಾಗವಹಿಸುವಿಕೆ ನೆರೆದ ಕಾರ್ಯಕರ್ತರಲ್ಲಿ ಇನ್ನಷ್ಟು ಉತ್ಸಾಹ ಕೂಡ ತುಂಬಿತ್ತು. ಮಜೀದ್ ಉಸ್ತಾದ್ರವರ ಸಜ್ಜನರ ಹಾದಿಯಲ್ಲಿ ಮುನ್ನಡೆಯೋಣ ತರಬೇತಿ ಬಹಳಷ್ಟು ಯಶಸ್ವಿಯಾಗಿ ಪ್ರತಿ ತಿಂಗಳು ನಡೆಯುತ್ತಿರುವಾಗ ಈ ತಿಂಗಳು ಕೂಡ ಬಹಳ ಯಶಸ್ವಿಯಾಗಿ ಜರುಗಿತು. ಅದೇ ರೀತಿ ಮಕ್ಕಳೆಲ್ಲರೂ ಒಂಥರ ತದೇಕ ಚಿತ್ತದಿಂದ ಅಷ್ಟೇ ಆಸಕ್ತಿಯಿಂದ ಕೂಡ ತರಗತಿಯನ್ನು ಆಲಿಸುತ್ತಿದ್ದರು. ಮುಂದೆ ಇನ್ನೂ ಕೂಡ ತರಗತಿ ಮುಂದುವರಿಯುತ್ತಾ ಇರುತ್ತದೆ ಪ್ರತಿ ತಿಂಗಳು. ಅದೇ ರೀತಿ ಈ Moulid majlees ಕಾರ್ಯಕ್ರಮದ ಈ ವಿಡಿಯೋ ಇಲ್ಲಿಗೆ ನಾನು ಮುಕ್ತಾಯಗೊಳಿಸ್ತೇನೆ. ಇಷ್ಟರವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you.
ನೋಡಿದ್ರಲ್ಲ ಸ್ನೇಹಿತರೆ, ವಿಡಿಯೋ ಹೇಗಾಯಿತು, ಯಾವ ರೀತಿ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲಿ ತನಕ ಎಲ್ರಿಗೂ thank you, bye bye.